ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರ. ಶಂಕರ ಭಗವತ್ಪಾದರು ಶಿವನ ಕುರಿತಾಗಿ ಅವನ ಮಹಿಮೆಯನ್ನ ಹಾಡುತ್ತಾ ಹೊಗಳುತ್ತಾ ರಹಸ್ಯಮಯವಾದಂತಹ ಶಬ್ದಪುಂಜಗಳಿಂದ ಯೋಗಪರವಾದಂತಹ ಅರ್ಥಗಳು, ವೇದಾಂತ ಪರವಾದಂತಹ ಅರ್ಥಗಳು, ಭಕ್ತಿಪರವಾದಂತಹ ಅರ್ಥಗಳು, ಇದರಲ್ಲಿ ಒಂದು ಮಹಾಸಾಗರವನ್ನೇ ಅಡಗಿದೆ ಅಂತ ಹೇಳ್ಬಹುದು. ಅಂತಹ ರಹಸ್ಯಾತ್ಮಕವಾದಂತಹ ಮಂತ್ರಗಳಿಂದ ಶಿವನನ್ನು ಸ್ತೋತ್ರ ಮಾಡಿದ್ದಾರೆ. ಇಪ್ಪತ್ತೇಳು ನಕ್ಷತ್ರಗಳು ಅಂದರೆ ಜ್ಯೋತಿಷ್ಶಾಸ್ತ್ರ ಪ್ರಕಾರ ಸೋಮ, ಆ ಚಂದ್ರ ಇಪ್ಪತ್ತೇಳು ನಕ್ಷತ್ರಗಳಿಗೆ ಅಧಿಪತಿ. ಇಪ್ಪತ್ತೇಳು ನಕ್ಷತ್ರಗಳಿಂದ ಸುತ್ತುವರಿಯಲ್ಪಟ್ಟ ಆ ಚಂದ್ರಮಂಡಲ ಯಾವ ರೀತಿ ಗಗನದಲ್ಲಿ ಶೋಭಿಸ್ತಿದೆಯೋ ಅದೇ ರೀತಿ ಯಾರು ನಕ್ಷತ್ರಮಾಲಾ ಸ್ತೋತ್ರವನ್ನು ಪಠಣೆ ಮಾಡ್ತಾರೋ ಅವರು ಆ ಸೋಮವನ್ನು ಪಡೀತಾರೆ, ಸೋಮಸ್ವರೂಪರಾಗ್ತಾರೆ. ಸೋಮ ಅಂತ ಹೇಳಿದ್ರೆ ಅಮೃತಮಯವಾದಂತಹ, ಆಹ್ಲಾದಮಯವಾದಂತಹ ಭಗವದ್ ರಸದಿಂದ ಕೂಡಿರುವಂತಹ ದಿವ್ಯಶಕ್ತಿ, ಅದನ್ನೇ ಸೋಮ ಅಂತ ಕರೆದ್ರು. ಯೋಗಿ ಆದವನಿಗೆ ಧ್ಯಾನ ಕಾಲದಲ್ಲಿ ತನ್ನ ಶಿರಃ ಪ್ರದೇಶದಲ್ಲಿ ಚಂದ್ರಮಂಡಲದ ದರ್ಶನ ಆಗುತ್ತೆ. ಅಮೃತಮಯವಾದ ಕಿರಣಗಳಿಂದ ಅಲ್ಲಿ ಚಂದ್ರಮಂಡಲ ಗೋಚರ ಆಗಿ ತಂಪಾದ ಅನುಭವ ಆಗುತ್ತೆ ಶಿರಃ ಪ್ರದೇಶದಲ್ಲಿ. ಅದನ್ನೇ, ಆ ಅನುಭವವನ್ನೇ ಸೋಮ ಅಂತ ಕರೆದ್ರು. ಇದು ರಹಸ್ಯಾತ್ಮಕವಾದಂತಹ ಒಂದು ಅಂಶ ಇದು. ಸೋಮ ಅಂದ್ರೆ ಏನು? ಸೋಮ ಸೋಮರಸದಿಂದ ಯಜ್ಞಯಾಗಾದಿಗಳನ್ನ ಮಾಡೋದು, ಪ್ರಕೃತಿನಲ್ಲಿ ಯಾವ ರೀತಿ ಸೋಮಲತೆ ಇದೆಯೋ ಆ ಸೋಮದ ಅಂಶ ನಮ್ಮ ಶರೀರದಲ್ಲೂ ಇದೆ. ಅಂದರೆ ಯಾರು ಯೋಗಿ ಯಾರು ಯೋಗಿಯಾಗಿರ್ತಾನೋ ಅವನು ತನ್ನ ಶರೀರದಲ್ಲೇ ಆ ಸೋಮದ ಅನುಭವವನ್ನು ಪಡಿತಾನೆ. ಸೋಮ ಅಂತ ಹೇಳಿದ್ರೆ ಭಗವದ್ ಉನ್ಮಾದ ಸ್ಥಿತಿ, ಆ ಉನ್ಮನೀ ಭಾವ ಅಂತ ನಾವೇನು ಕರಿ ಕರಿತೀವಿ ಅದೇ ಆ ಸೋಮದಿಂದ ಕೂಡಿದಂತಹ ಶಕ್ತಿ. ಈ ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿಗೆ ಪ್ರತೀಕವಾದಂತಹ ಶ್ಲೋಕಗಳಿದೆ. ಇದರ ರಹಸ್ಯವನ್ನ ಕೇವಲ ಯೋಗಿ ಪುಂಗವರು ಭೇದಿಸಬಲ್ಲರು. ಯಾಕಂತ ಹೇಳಿದ್ರೆ ಶಂಕರ ಭಗವತ್ಪಾದರ ಸ್ತೋತ್ರಗಳಲ್ಲಿ ಅಂತಹ ಶಕ್ತಿ ಇದೆ. ಸಾಮಾನ್ಯವಾದ ಅರ್ಥ ಬೇರೆ, ವಿಶೇಷ ಅರ್ಥವಾದ ವಿಶೇಷವಾದ ಅರ್ಥಗಳೇ ಬೇರೆ, ರಹಸ್ಯಾತ್ಮಕವಾದ ಅರ್ಥಗಳೇ ಬೇರೆ. ಬಾಹ್ಯ ನೋಟಕ್ಕೆ ಒಂದು ಅರ್ಥ ಕಾಣಿಸುತ್ತೆ, ಆದರೆ ಇದನ್ನ ಸಂಶೋಧನೆ ಮಾಡ್ತಾ ಮಾಡ್ತಾ ಇದರಲ್ಲಿ ಅನೇಕ ಅದ್ಭುತಗಳಿದೆ ಅಂತ ನಮಗೆ ಗೋಚರ ಆಗುತ್ತೆ. ಮೊದಲಿಗೆ ಮೊದಲನೇ ಶ್ಲೋಕ ಶ್ರೀಮದಾತ್ಮನೇ ಗುಣೈಕ ಸಿಂಧವೇ ನಮಃ ಶಿವಾಯ.
ಆತ್ಮಸ್ವರೂಪನಾಗಿ ಶ್ರೀಯುಕ್ತನಾಗಿ ಸಕಲ ಸದ್ಗುಣಗಳಿಗೂ ನೆಲೆಯಾದಂತಹ ಆ ಶಿವನಿಗೆ ನಮಸ್ಕಾರ. ಇಲ್ಲಿ ನಮಃ ಶಿವಾಯ ನಮಃ ಶಿವಾಯ ಅಂತ ಪ್ರತಿಯೊಂದು ವಾಕ್ಯಗಳಲ್ಲೂ ಹೇಳಿದ್ದಾರೆ. ಶಿವ ಪಂಚಾಕ್ಷರಿ ಅಂತ ಹೇಳಿದ್ರೆ ನಮಃ ಶಿವಾಯ ಅಂತ, ಓಂ ನಮಃ ಶಿವಾಯ ಅಂತ ಕೂಡ ಜಪ ಮಾಡೋ ಪದ್ಧತಿ ರೂಢಿನಲ್ಲಿದೆ. ನಮಃ ಶಿವಾಯ ನಮಃ ಶಿವಾಯ ಅಂತ ಜಪ ಮಾಡ್ತಾ ಹೋದಾಗ ಒಂದು ನಮಃ ಶಿವಾಯ ಉಚ್ಚಾರಣೆಗೂ ಇನ್ನೊಂದು ನಮಃ ಶಿವಾಯ ಮಂತ್ರೋಚ್ಚಾರಣೆಗೂ ಮಧ್ಯದಲ್ಲಿ ಆ ಓಂಕಾರನಾದ ತಾನಾಗಿಯೇ ಮೂಡುತ್ತೆ. ಇದು ಮಂತ್ರ ರಹಸ್ಯ. ಅಲ್ಲಿ ಓಂಕಾರ ಶಬ್ದ ತಾನಾಗಿಯೇ ಮೂಡುತ್ತೆ. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅಂತ ಜಪ ಮಾಡ್ತಾ ಮಾಡ್ತಾ ಒಂದು ಮಂತ್ರ ಉಚ್ಚಾರಣೆಗೂ ಇನ್ನೊಂದು ಮಂತ್ರೋಚ್ಚಾರಣೆಗೂ ಮಧ್ಯದಲ್ಲಿ ಓಂಕಾರ ಧ್ವನಿ ತಾನಾಗಿಯೇ ಅದು ಮೂಡುತ್ತೆ. ಓಂ ನಮಃ ಶಿವಾಯ ಅಂತ ಮಂತ್ರ ಜಪ ಮಾಡುವಂಥ ಪದ್ಧತಿ ಕೂಡ ರೂಢಿನಲ್ಲಿದೆ. ಆದರೆ ನಮಃ ಶಿವಾಯ ಅಂತ ಮಂತ್ರೋಚ್ಚಾರಣೆ ಮಾಡಿದಾಗ ಆಗುವಂಥ ಅನುಭವ, ಸ್ಪಂದನೆ ಇದೇ ಅದೇ ಒಂದು ರೀತಿ ವಿಶಿಷ್ಟವಾದಂತಹ ಅನುಭವ. ಗುಣೈಕ ಸಿಂಧವೇ ನಮಃ ಶಿವಾಯ ಅಂತ ಕರೆದಿದ್ದಾರೆ. ಅಂದ್ರೆ ಗುಣಸಾಗರ ನೀನು ಪರಮೇಶ್ವರ. ಧಾಮಲೇಶ ಧೂತಕೋಕ ಬಂಧವೇ ನಮಃ ಶಿವಾಯ. ಆ ಪರಮೇಶ್ವರನ ತೇಜಸ್ಸು ಯಾವ ರೀತಿ ಇದೆಯಪ್ಪ ಅಂತ ಹೇಳಿದ್ರೆ ಕೋಟಿ ಸೂರ್ಯ ಪ್ರಭಾ ಅವನಲ್ಲಿರೋದು. ಕೋಟಿ ಸೂರ್ಯ ಪ್ರಭಾ ಸಂಕಾಶ ಅವನು. ತನ್ನ ಅವನ ಒಂದು ತೇಜಸ್ಸಿನ ಅಂಶ ಸೂರ್ಯಮಂಡಲವನ್ನೇ, ಸೂರ್ಯಮಂಡಲದ ತೇಜಸ್ಸನ್ನು ಧಿಕ್ಕರಿಸಿಬಿಡುತ್ತೆ. ಅಷ್ಟು ಉಜ್ವಲವಾದಂತಹ ಪ್ರಕಾಶಯುಕ್ತ ಪರಮೇಶ್ವರ. ತನ್ನ ತೇಜಸ್ಸಿನ ಒಂದು ಅಂಶ ಸಾಕಂತೆ ಆ ಸೂರ್ಯಮಂಡಲವನ್ನೇ ಮುಚ್ಚಿಬಿಡುತ್ತಂತೆ. ಅಷ್ಟು ದಿವ್ಯವಾದ ತೇಜಸ್ಸು ಅವನದು. ನಾಮಶೇಷಿತಾನ ಮದ್ಭವಾಂಧವೇ ನಮಃ ಶಿವಾಯ. ಯಾರು ತನ್ನನ್ನು ಆಶ್ರಯಿಸಿರ್ತಾರೋ, ಯಾರು ತನ್ನ ಭಕ್ತರೋ ಅವರ ಭವಸಾಗರದ ಕಷ್ಟ ಕೋಟಲೆಗಳನ್ನ ನಾಮಾವಶೇಷ ಮಾಡಿಬಿಡ್ತಾನಂತೆ. ಅವರ ಒಂದು ಜನ್ಮದ್ದಲ್ಲ, ಅನೇಕ ಜನ್ಮದ ಪಾಪಕರ್ಮಗಳಿರಬಹುದು, ಸಂಚಿತ ಪ್ರಾರಬ್ಧ ಆಗಾಮಿ ಅಂತ ನಾವೇನು ಕರಿತೀವಿ, ಆ ಎಲ್ಲ ಕರ್ಮಗಳನ್ನು ವಿಧ್ವಂಸ ಮಾಡುವನೇ ನಮಃ ಶಿವಾಯ. ಪಾಮರೇತರ ಪ್ರಭಾ ಪ್ರಧಾನ ಬಂಧವೇ ನಮಃ ಶಿವಾಯ. ಜ್ಞಾನಿಗಳು ಅಂತ, ಪಾಮರರು ಅಂದ್ರೆ ಜನಸಾಮಾನ್ಯರು, ಪಾಮರೇತರರು ಅಂತ ಹೇಳಿದ್ರೆ ಯಾರು ನಿಜವಾದ ಸಾಧಕರೋ ಅವರಿಗೆ ಪ್ರಧಾನ ಬಂಧು ಯಾರು ಅಂತ ಹೇಳಿದ್ರೆ ಪರಮೇಶ್ವರ. ಪಾಮರರಿಗೆ ಲೌಕಿಕದ ಎಲ್ಲ ಸಂಬಂಧಗಳಲ್ಲೂ ರಮಿಸ್ತಾರೆ. ಜ್ಞಾನಿಗಳು ಲೌಕಿಕವಾದ ಎಲ್ಲ ಸಂಬಂಧಗಳನ್ನು ಅಂಟಿಯೂ ಅಂಟದಂತೆ, ತಾವರೆಲೆ ಮೇಲೆ ಯಾವ ರೀತಿ ನೀರು ಅಂಟಿಯೂ ಅಂಟದಂತೆ ಇರುತ್ತೋ ಆ ರೀತಿ ಜ್ಞಾನಿಯಾದವನು ಸಾಂಸಾರಿಕ ಬಂಧನಗಳನ್ನ ಸಾಕ್ಷಿ ಮಾತ್ರದಿಂದ ನೋಡುತ್ತಾ ಪರಮಾತ್ಮನೊಂದಿಗೆ ಸಂಬಂಧವನ್ನು ಮಾತ್ರ ಗಟ್ಟಿಯಾಗಿ ಸ್ಥಿರಪಡಿಸ್ಕೊಂಡಿರ್ತಾನೆ. ಆದ್ದರಿಂದ ಪಾಮರೇತರ ಪ್ರಧಾನ ಬಂಧವೇ ನಮಃ ಶಿವಾಯ ಅಂತ ಕರೆದಿದ್ದಾರೆ. ಮಾರ್ಕಂಡೇಯ ಯಮನಿಗೆ ಹೆದರಿ ಆ ಶಿವಲಿಂಗವನ್ನು ತಬ್ಬಿ ಹಿಡಿದಿರ್ತಾನೆ. ಅಂತಹ ಬಾಲಕನಾದ ಮಾರ್ಕಂಡೇಯನನ್ನು ರಕ್ಷಿಸಿ, ಕಾಲ ಅಂತ ಹೇಳಿದ್ರೆ ಯಮ, ಆ ಯಮನನ್ನು ಶಿಕ್ಷಿಸುವಂತಹ ಸಾಮರ್ಥ್ಯವನ್ನ ಉಳ್ಳವನು ಪರಮೇಶ್ವರ ನಮಃ ಶಿವಾಯ ಅಂತ ಕರೆದಿದ್ದಾರೆ. ಮಾರ್ಕಂಡೇಯನನ್ನು ರಕ್ಷಿಸಿದವನು ಅಂತ ಕರೆದಿದ್ದಾರೆ. ಶೂಲ ಭಿನ್ನ ದುಷ್ಟ ದಕ್ಷ ಬಾಲತೆ ನಮಃ ಶಿವಾಯ. ದಕ್ಷನ ಹಣೆಯನ್ನ ತನ್ನ ಶೂಲದಿಂದ ಭಿನ್ನ ಮಾಡಿ ಅವನನ್ನು ಶಿಕ್ಷಿಸಿದವನು ಅಂತ. ಮೂಲ ಕಾರಣಾಯ ಕಾಲಕಾಲತೆ ನಮಃ ಶಿವಾಯ. ವಿಶ್ವಕ್ಕೆ ಮೂಲ ಕಾರಣ ಯಾರೋ? ಪರಮೇಶ್ವರ. ಕಾಲಕಾಲತೆ ನಮಃ ಶಿವಾಯ. ಕಾಲಕ್ಕೂ ಕಾಲನು ಅವನು, ಮಹಾಕಾಲ ಅವನು. ಈ ಸೃಷ್ಟಿನಲ್ಲಿರ್ತಕ್ಕಂಥ ಈ ಕಾಲಸ್ವರೂಪ ಏನಿದೆ, ಸೂರ್ಯಚಂದ್ರಾದಿ ಗ್ರಹ ನಕ್ಷತ್ರಗಳಿಂದ ಉಂಟಾಗುವಂಥ ಕಾಲ, ಇದನ್ನು ಶಾಸಿಸಬಲ್ಲಂತಹ ಮಹಾಶಕ್ತಿಯೇ ಪರಮೇಶ್ವರನ ಶಕ್ತಿ. ಆದ್ದರಿಂದ ಅವನ ಕಾಲಕಾಲತೆ ನಮಃ ಶಿವಾಯ. ಕಾಲನಿಗೂ ಕಾಲಸ್ವರೂಪ ಯಾರು? ಕಾಲೋ ಜಗದ್ಭಕ್ಷಕ ಅಂತ ಕರಿತೀವಿ. ಕಲಾ ಕಾಷ್ಟ ಮುಹೂರ್ತಾದಿಗಳಿಂದ ಇತ್ಯಾದಿ ಸಂಜ್ಞೆಗಳಿಂದ ಒಪ್ಪುವಂತಹ ಈ ಕಾಲ, ಹಗಲು ರಾತ್ರಿಗಳಿಂದ ಕೂಡಿದಂತಹ ಈ ಕಾಲ, ಸೂರ್ಯಚಂದ್ರಾದಿಗಳಿಂದ ಉಂಟಾಗುವಂತಹ ಈ ಕಾಲ, ಈ ಕಾಲ ಜಗತ್ತನ್ನು ಭಕ್ಷಿಸುತ್ತೆ. ಅಂತಹ ಕಾಲನಿಗೂ ಕಾಲಸ್ವರೂಪನಾಗಿರ್ತಕ್ಕಂಥವನು ಯಾರೋ? ಆ ಪರಮೇಶ್ವರ. ಮೃತ್ಯುವಿಗೆ ಮೃತ್ಯು ಅವನು. ಮೃತ್ಯುಸ್ವರೂಪನಾಗಿರ್ತಕ್ಕಂತಹ ಯಮನನ್ನು ಯಮನಿಗೂ ಯಮನನ್ನು ಶಾಸಿಸಬಲ್ಲಂತಹ ಶಕ್ತಿ ಉಳ್ಳವನು ಪರಮೇಶ್ವರ. ಆದ್ರಿಂದ ಅವನ ಕಾಲಕಾಲ ಅಂತ ಕರೆದಿದ್ದಾರೆ. ಪಾಲಯಾಧುನಾ ದಯಾಲಬಾಲತೆ ನಮಃ ಶಿವಾಯ. ದಯಾನಿಧೇನು, ದಯಾವಂತರಿಗೆಲ್ಲ ದಯಾವಂತ ಯಾರೋ? ಶಿವ. ಕೇಳೋದನ್ನ ಕೊಟ್ಟು ಬಿಡ್ತಾನೆ ಅಂತ ದಯಾಸಮುದ್ರನಾದಂಥ ಪರಮೇಶ್ವರ, ಈಗ ನೀನು ನನ್ನನ್ನು ಕಾಪಾಡು ಅಂತ ಆದಿಶಂಕರ ಭಗವತ್ಪಾದರು ಇಲ್ಲಿ ಮೊರೆಯನ್ನ ಇಟ್ಟಿದ್ದಾರೆ. ಈ ಎರಡು ಶ್ಲೋಕಗಳ ಅರ್ಥವನ್ನು ನಾನು ಹೇಳಿದ್ದೀನಿ. ಇನ್ನಷ್ಟು ಶ್ಲೋಕಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹರಿ ಓಂ ಸ್ವಸ್ತಿ.